ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ವೀಕ್ಷಕರೇ, ರಾಜ್ಯದಲ್ಲಿ ಈಗ ಬಹಳ ಪ್ರಮುಖವಾಗಿ ಚರ್ಚೆ ಆಗ್ತಿರುವಂತಹ ವಿಚಾರ ಜಾತಿ ಗಣತಿ ಸಂಬಂಧಪಟ್ಟಂತೆ. ಅಂದ್ರೆ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವಂತಹ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಏನಿದೆ, ಅಂದ್ರೆ ಜಾತಿ ಗಣತಿ ಅಂತ ಕೂಡ ಕರ್ಬೋದು. ಈ ಸಮೀಕ್ಷೆ ಏನಿದೆ, ಈ ಸಮೀಕ್ಷೆ ಸಂಬಂಧಪಟ್ಟಂತೆ ಸರ್ಕಾರದಲ್ಲಿ ಕೋಲಾಹಲ ಉಂಟಾಗಿರುವಂತದ್ದು, ಸರ್ಕಾರದಲ್ಲಿ ದೊಡ್ಡ ಮಟ್ಟದ ಅಸಮಾಧಾನಕ್ಕೆ ಕಾರಣ ಆಗಿರುವಂತದ್ದು. ವೀಕ್ಷಕರೇ, ಸಹಜವಾಗಿ ಸಮೀಕ್ಷೆಗೆ ಪ್ರತಿಪಕ್ಷಗಳು ಅಥವಾ ಹೊರಗಡೆ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿದ್ರೆ, ಅಸಮಾಧಾನ ವ್ಯಕ್ತಪಡಿಸಿದ್ರೆ ಅದಕ್ಕೆ ರಾಜಕೀಯ ಸ್ವರೂಪ ಅಥವಾ ರಾಜಕೀಯ ಬಣ್ಣ ವಿರೋಧ ವ್ಯಕ್ತಪಡಿಸುವಂತ ಸಹಜ ಅಂತ ಹೇಳಬಹುದು. ಆದರೆ ಈ ಸಮೀಕ್ಷೆ ನಿಲ್ಲಿಸಬೇಕು, ಸಮೀಕ್ಷೆ ಇದು ಬೇಡ, ಹೊಸ ಜಾತಿಗಳನ್ನು ಸೃಷ್ಟಿ ಮಾಡಿ ಗೊಂದಲ ಸೃಷ್ಟಿ ಆಗ್ತಾ ಇದೆ ಅಂತ ಖುದ್ದು ಖುದ್ದು ಸಚಿವರುಗಳೇ ಕೂಡ ದೊಡ್ಡ ಮಟ್ಟದಲ್ಲಿ ಏರು ಧ್ವನಿಯಲ್ಲಿ, ದೊಡ್ಡ ಮಟ್ಟದ ದನಿಯಲ್ಲಿ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಇಡೀ ಸಚಿವ ಸಂಪುಟದಲ್ಲಿ ತಮ್ಮ ಆಗ್ರಹವನ್ನ ವ್ಯಕ್ತಪಡಿಸಿರುವಂತದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮ್ಮುಖದಲ್ಲೇ. ಏನಂತಂದ್ರು ವೀಕ್ಷಕರೇ, ಸಚಿವ ಸಂಪುಟ ಸಭೆ ಆರಂಭ ಆಯಿತು, ಮುಗಿಯುವಂತ ಸಂದರ್ಭದಲ್ಲಿ ಈ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವಂತಹ ಆ ಏನು ಸಮೀಕ್ಷೆ ಇದೆಯಲ್ಲ, ಆ ಸಮೀಕ್ಷೆ ಸಂಬಂಧಪಟ್ಟಂತೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಮೊದಲು MBpatil ಅವರು ಮಾತಾಡಿ, ಹೊಸದಾಗಿ ಮುನ್ನೂರ ಮೂವತ್ತೊಂದು ಜಾತಿಗಳನ್ನ ಸೃಷ್ಟಿ ಮಾಡಲಾಗಿದೆಯಲ್ಲ, ಯಾವ ಆಧಾರದ ಮೇಲೆ ಸೃಷ್ಟಿ ಮಾಡಿದ್ರಿ, ಯಾವಾಗ ಅದು ಸೃಷ್ಟಿ ಆಯ್ತು, ಇದರ ಇದರ ಆ ಏನು ಗೆಜೆಟ್ ನೋಟಿಫಿಕೇಶನ್ ಯಾವಾಗ ಆಯ್ತು, ಇವೆಲ್ಲವನ್ನು ಕೂಡ ಪ್ರಶ್ನೆ ಮಾಡಿದ್ರು. ಮತ್ತು ಈ ಜಾತಿಗಳ ನೆಲೆ ಏನು, ಮುನ್ನೂರ ಮೂವತ್ತೊಂದು ಜಾತಿಗಳನ್ನ ನೀವು ಸೃಷ್ಟಿ ಮಾಡಿದಿರಲ್ಲ, ಆ ಜಾತಿಗಳ ನೆಲೆ ಏನು, ಅಧಿಸೂಚನೆ ಯಾವಾಗ ಹೊರಡಿಸಿದ್ದೀರಿ, ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಈ ಹೊಸ ಜಾತಿಗಳು ಸೃಷ್ಟಿ ಆಯ್ತು, ಇದು ಜಾತಿಗಳಲ್ಲಿ ಒಡಕು ಮೂಡುವಂತಹ ಸೃಷ್ಟಿಯಾಗಿದೆ, ಇಡೀ ನೆಮ್ಮದಿ ಹೋಗಿದೆ ಅಂತ ಖುದ್ದು MBpatil ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂತ ಸಚಿವ ಈಶ್ವರ್ ಖಂಡ್ರೆ ಅವರು ಕೂಡ ತಮ್ಮ ಒಂದು ದನಿಗೂಡಿಸಿದ್ರು. ಅದೇ ರೀತಿ ಬೇರೆ ಬೇರೆ ಸಚಿವರು ಕೂಡ ಇದಕ್ಕೆ ಧ್ವನಿಗೂಡಿಸಿದ್ರು. ವಿಶೇಷ ಅಂದ್ರೆ ಉಪಮುಖ್ಯಮಂತ್ರಿ DK Shivakumar ಕೂಡ ಒಂದು ಹಂತದಲ್ಲಿ ಇಷ್ಟೆಲ್ಲ ಗೊಂದಲ ಇದೆ, ಸಮೀಕ್ಷೆ ಬೇಡ ಅನ್ನೋ ರೀತಿಯಲ್ಲಿ ಕೂಡ ಸಚಿವ ಸಂಪುಟ ಸಭೆಯಲ್ಲಿ ಏನು ತಕ್ಷಣಕ್ಕೆ ತಡೆ ಹಿಡೀರಿ ಅಂತ ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ವೀಕ್ಷಕರೇ, ನಿನ್ನೆಯಿಂದ ಈ ಕ್ಷಣದವರೆಗೂ ಕೂಡ ಜಾತಿ ಗಣತಿ ಅಂದ್ರೆ ಸಮೀಕ್ಷೆ ಏನಿದೆ, ಸಮೀಕ್ಷೆ ದೊಡ್ಡ ಮಟ್ಟದ ಕೋಲಾಹಲಕ್ಕೆ, ಬೇರೆ ಬೇರೆ ರೀತಿಯ ಬೆಳವಣಿಗೆಗಳಿಗೆ ಸಾಕ್ಷಿ ಆಗ್ತಾ ಇರುವಂತದ್ದು. ಯಾಕೆ ಅಂತಂದ್ರೆ ಈಗ್ಲೂ ಕೂಡ ಈ ಕ್ಷಣ, ಇವತ್ತು ಶುಕ್ರವಾರ ಈ ಕ್ಷಣ ವೀಕ್ಷಕರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ ಸಮೀಕ್ಷೆ ಸಂಬಂಧಪಟ್ಟಂತೆ. ಅದನ್ನ ನಂತರ ಹೇಳ್ತೀನಿ, ಇವಾಗ ಸಭೆ ನಡೀತಾ ಇರುವಂತಹ ಬೆಳವಣಿಗೆ ನಂತರ ಹೇಳ್ತೀನಿ. ಈಗ ಸಚಿವ ಸಂಪುಟ ಸಭೆಯಲ್ಲಿ ದೊಡ್ಡ ಮಟ್ಟದ ಅಸಮಾಧಾನ ಉಂಟಾಯ್ತು, ಸಮೀಕ್ಷೆ ಬೇಡ ಬೇಡ. ಜೊತೆಗೆ ಕ್ರೈಸ್ತರ ಸಂಬಂಧಪಟ್ಟಂತೆ ಏನಿದೆಯಲ್ಲ, ಜಾತಿಗಳಿಗೆ ಕ್ರೈಸ್ತರ ಸಂಬಂಧಪಟ್ಟಂತ ಉಪಜಾತಿಗಳನ್ನ ಸೃಷ್ಟಿ ಮಾಡಿರುವಂತದ್ದು ಏಕೆ, ಒಕ್ಕಲಿಗ ಕ್ರೈಸ್ತ, ಲಿಂಗಾಯತ ಕ್ರೈಸ್ತ, ಎಸ್ ಸಿ ಕ್ರೈಸ್ತ, ಏನು ಕುರುಬ ಕ್ರೈಸ್ತ, ಈ ರೀತಿ ಮತಾಂತರಗೊಂಡವರನ್ನ ನೀವು ಜಾತಿಗೆ ಸೇರಿಸಿ ಯಾಕೆ ಅದನ್ನ ಹೊಸದಾಗಿ ನೀವು ಸೃಷ್ಟಿ ಮಾಡಿದ್ರಿ ಅಂತ ಸಭೆಯಲ್ಲಿ ದೊಡ್ಡ ಮಟ್ಟದ ಅಸಮಾಧಾನ ವ್ಯಕ್ತವಾಯಿತು. ಅದರ ಜೊತೆಗೆ ಮುನ್ನೂರ ಮೂವತ್ತೊಂದು ಜಾತಿಗಳನ್ನ ಸೇರಿಸಿರುವುದೇನಿದೆಯಲ್ಲ, ಇದು ಜಾತಿಗಳನ್ನ ಒಡೆಯುವಂತಹ ಪ್ರಯತ್ನ ಆಗಿದೆ. ಜೊತೆಗೆ ಇದು ನಮಗೆ ದೊಡ್ಡ ಮಟ್ಟದ ಹಿನ್ನಡೆ ಆಗುತ್ತೆ, ಸಮಾಜದಲ್ಲಿ ದೊಡ್ಡ ಮಟ್ಟದಲ್ಲಿ ಗೊಂದಲ ಉಂಟಾಗಿದೆ ಅಂತ ಖುದ್ದು ಸಚಿವರು, ಅದು ಹಿರಿಯ ಸಚಿವರುಗಳು ವೀಕ್ಷಕರು MBpatil, Eshwar Khandre ಮತ್ತೆ DK Shivakumar, ಇಂಥ ಹಿರಿಯ ಸಚಿವರುಗಳು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಜೊತೆಗೆ ಒಂದು ಹೆಜ್ಜೆ ಮುಂದೆ ಹೋಗಿ ಇಷ್ಟೆಲ್ಲ ಗೊಂದಲ ಇದೆ. ಇಪ್ಪತ್ತ ಎರಡನೇ ತಾರೀಕು, ಈ ಬರುವಂತ ಇಪ್ಪತ್ತೆರಡನೇ ತಾರೀಕು, ಇವತ್ತು ಇರುವಂತದ್ದು ಹತ್ತೊಂಬತ್ತು, ಇನ್ನ ಮೂರು ದಿವಸದಲ್ಲಿ ಸಮೀಕ್ಷೆ ಆರಂಭ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಸಮೀಕ್ಷೆಯನ್ನ ತಕ್ಷಣಕ್ಕೆ ನಿಲ್ಲಿಸಿ, ಈ ಎಲ್ಲ ಗೊಂದಲ ಬಗೆಹರಿದ ಬಳಿಕ ಸಮೀಕ್ಷೆಯನ್ನ ಮಾಡಿ ಅಂತ ಸಲಹೆಯನ್ನ, ಸಲಹೆ ಅನ್ನೋಕ್ಕಿಂತ ಒಂದು ಒಂದು ಆಗ್ರಹವನ್ನ, ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಈ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತೀವ್ರ ಅಸಮಾಧಾನ ಕೊಟ್ಟರು. ಒಂದು ಹಂತದಲ್ಲಿ ಕುರ್ಚಿಯಿಂದ ಮೇಲೆ ಎದ್ರು ಸಿದ್ದರಾಮಯ್ಯ, ಕುರ್ಚಿಯಲ್ಲಿ ಕುಳಿತಿದ್ರಲ್ವ, ಮೇಲೆ ಎದ್ರು. ಮೇಲೆ ಎದ್ದು ಒಂದು ಮಾತನ್ನ ಹೇಳಿದ್ರು, ನಾನು ಸಮೀಕ್ಷೆ ನಡೆಸ್ತಾ ಇರುವಂತದ್ದು ಯಾವುದೋ ಬೇರೆ ಉದ್ದೇಶದಿಂದ ಅಲ್ಲ, ಎಲ್ಲಾ ಜಾತಿಗಳಲ್ಲೂ ಕೂಡ ಎಲ್ಲಾ ವರ್ಗದಲ್ಲೂ ಕೂಡ ಬಡವರಿದ್ದಾರೆ, ಅವರ ಪರವಾಗಿ ನಾನು ಸಮೀಕ್ಷೆ ನಡೆಸ್ತಾ ಇರುವಂತದ್ದು, ಅವರ ಅನುಕೂಲಕ್ಕೆ ಸಮೀಕ್ಷೆ ನಡೆಸ್ತಾ ಇರುವಂತದ್ದು. ನನ್ನನ್ನ ಮೇಲ್ಜಾತಿಯ ವಿರೋಧಿ ಅನ್ನುವಂತಹ ಅಣೆಪಟ್ಟು ಅಣೆಪಟ್ಟಿ ಬರುವ ರೀತಿಯಲ್ಲಿ ಮಾತನಾಡಲಾಗ್ತಾ ಇದೆ, ಆ ರೀತಿ ಬಿಂ ಬಿಂಬಿಸಲಾಗ್ತಾ ಇದೆ. ಸಮೀಕ್ಷೆ ಸಂಬಂಧಪಟ್ಟ ನಿಮ್ಮೆಲ್ಲ ಏನೆಲ್ಲ ಗೊಂದಲ ಇದೆಯಲ್ವಾ, ನೀವು ಸಚಿವರು, ಆಯೋಗದ ಅಧ್ಯಕ್ಷ, ಹಿಂದುಳಿದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರ ಜೊತೆ ಮಾತಾಡಿ ಸಭೆ ನಡೆಸಿ, ಅದಾದ ಬಳಿಕ ನಾಳೆ ಮತ್ತೊಂದು ಸಭೆ ನಡೆಸೋಣ, ಅಂದ್ರೆ ಇವತ್ತು ಮತ್ತೊಂದು ಸಭೆ ನಡೆಸೋಣ, ಅಲ್ಲಿ ತೀರ್ಮಾನ ಮಾಡೋಣ ಅಂತ ಸಚಿವರಿಗೆ ಒಂದು ರೀತಿಯಲ್ಲಿ ಅಸಮಾಧಾನ ರೀತಿಯಲ್ಲಿ ಕೂಡ ಹೇಳಿ ಸಭೆಯಿಂದ ನಿರ್ಗಮಿಸಂದ್ರೆ ಸಭೆ ಮುಗೀತು. ಇದಾದ ಬಳಿಕ ವೀಕ್ಷಕರೇ, ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರನ್ನು ಕೂಡ ಸ ಕರೆಸ್ಕೊಂಡು ಸಚಿವರುಗಳು ಸಭೆಯನ್ನ ನಡೆಸಿದ್ರು. ಇದಾದ ಬಳಿಕ ಈಗಿನ ಇವತ್ತಿನ ಈ ಕ್ಷಣದ ಲೇಟೆಸ್ಟ್ ಅಪ್ಡೇಟ್ ಅಂದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾವೇರಿ ನಿವಾಸದಲ್ಲಿ, ಸರ್ಕಾರಿ ನಿವಾಸ ಕಾವೇರಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಸಭೆ ನಡೀತಾ ಇರುವಂತದ್ದು. ಅದರಲ್ಲಿ DK Shivakumar ಪಾಲ್ಗೊಂಡಿದ್ದಾರೆ, ಮತ್ತೊಂದ್ ಕಡೆ ಸಂತೋಷ್ ಲಾಡು, ಸೊ ಮುನಿಯಪ್ಪ ಇವರೆಲ್ಲ ಪಾಲ್ಗೊಂಡಿರುವಂತದ್ದು. ವೀಕ್ಷಕರೇ, ಇದೆಲ್ಲದರ ನಡುವೆ ಒಂದು ಚಿಕ್ಕ ಅಪ್ಡೇಟ್ ಏನಂತಂದ್ರೆ, ನಿನ್ನೆ ನಡೆದಂತ ಸಚಿವ ಸಂಪುಟ ಸಭೆಯಲ್ಲಿ ಸಮೀಕ್ಷೆ ಬೇಡ, ನಿಲ್ಲಿಸಿ, ಮುನ್ನೂರ ಮೂವತ್ತೊಂದು ಜಾತಿಗಳು ಹೊಸ ಜಾತಿ ಸೃಷ್ಟಿ ಮಾಡಿದ್ದಾರೆ, ಇದನ್ನು ನಿಲ್ಲಿಸಬೇಕು, ಇದು ಬೇಡ, ಎಲ್ಲಿ ಸಮೀಕ್ಷೆ ಇದೆ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ವಿರೋಧ ವ್ಯಕ್ತಪಡಿಸಿದ್ರಲ್ಲಿ MBpatil, Eshwar Khandre ಮತ್ತೆ ಎಸ್ ಎಸ್ ಮಲ್ಲಿಕಾರ್ಜುನ್, ಶಾಮನೂರ್ ಶಿವಶಂಕರಪ್ಪ ಮಗ, ಅವರು ಹೇಳಿ, ಶಾಮನೂರ್ ಶಿವಶಂಕರಪ್ಪ ಅವರ ಮಗ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಒಂದು ಹಂತದಲ್ಲಿ ಮಾತಾಡಿ, ಜಾತಿಗಳ ಸಂಬಂಧಪಟ್ಟಂತೆ ಯಾವುದು ಜಾತಿ ಗೊತ್ತಾ, ಹೊಸದಾಗಿ ಸೇರಿಸಿದ್ದಾರೆ, ಎಲ್ಲಿಂದ ಬಂತು ಅಂತ ದೊಡ್ಡ ಮಟ್ಟದ ಏರುಧ್ವನಿಯಲ್ಲಿ ಕೇಳಿದ ಕೇಳಿರುವಂತದ್ದು. ಇವರೆಲ್ಲ ಆಕ್ಷೇಪ ವ್ಯಕ್ತಪಡಿಸಿದ್ರೆ ಸಚಿವರಾದಂತ ಕೆ ಎಚ್ ಮುನಿಯಪ್ಪ ಮತ್ತು ಸಂತೋಷ್ ಲಾಡು, ಇಲ್ಲ ಇದರ ಗೊಂದಲ ಏನಿಲ್ಲ, ಈಗಿರುವಂತ ರೀತಿಯಲ್ಲಿ ಕೂಡ ಸಮೀಕ್ಷೆ ಮಾಡಿ ಅಂತ, ಅದರಲ್ಲೂ ಕೂಡ ಪರ ವಿರೋಧ ಇರುವಂತದ್ದು. ಈ ಎಲ್ಲ ಬೆಳವಣಿಗೆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗ ಕಾವೇರಿ ನಿವಾಸದಲ್ಲಿ ಸಭೆಯನ್ನ ನಡೆಸ್ತಾ ಇರುವಂತದ್ದು, ಸಚಿವರುಗಳ ಸಭೆಯನ್ನ ನಡೆಸ್ತಾ ಇರುವಂತದ್ದು. ಸಭೆಯಲ್ಲಿ ಏನ್ ಮಾಡ್ಬೇಕು ಅನ್ನೋ ಸಂಬಂಧಪಟ್ಟಂತೆ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳಿದ್ದಾರೆ. ಇಲ್ಲಿ ನಿನ್ನೆ ವ್ಯಕ್ತವಾದಂತ ಅಭಿಪ್ರಾಯ, ಅದರಲ್ಲೂ ಈ ಕೆ ಎಚ್ ಏನು ಎಚ್ ಕೆ ಪಾಟೀಲ್ ಅವರು ಕೂಡ MBpatil ಅವರ ಒಂದು ಏನು ಒಂದು ಅವರ ಒಂದು ಹೇಳಿಕೆಗೆ ಅಥವಾ ಅವರ ಒಂದು ಆಗ್ರಹಕ್ಕೆ ಅವರು ಕೂಡ ದನಿಗೂಡಿಸಿದ್ರು. ಹೌದು ಹೌದು, ಈ ರೀತಿ ಎಲ್ಲ ಗೊಂದಲ ಇದೆ, ಈ ಗೊಂದಲ ಇಟ್ಕೊಂಡು ಸಮೀಕ್ಷೆ ಮಾಡೋದು ಬೇಡ ಅಂತ ಅವರು ಕೂಡ ಧ್ವನಿಗೂಡಿಸಿದ್ರು. ಹಿರಿಯ ಸಚಿವರೆಲ್ಲರೂ ಕೂಡ ಈ ಅಭಿಪ್ರಾಯ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗ ಹೈ ವೋಲ್ಟೇಜ್ ಸಭೆಯನ್ನ ನಡೆಸ್ತಾ ಇರುವಂತದ್ದು. ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಎರಡು ವಿಚಾರ ಚರ್ಚೆ ಆಗುತ್ತೆ. ಒಂದು, ಸಾಕಷ್ಟು ಪ್ರತಿರೋಧ ಮತ್ತು ಸಚಿವರಲ್ಲಿ ವಿರೋಧ ವ್ಯಕ್ತ ಬಂದಿರುವಂತದ್ದು, ಹೊಸದಾಗಿ ಮುನ್ನೂರ ಮೂವತ್ತೊಂದು ಜಾತಿಗಳನ್ನ ಸೇರ್ಪಡೆಸಿರುವಂತ ಹಿನ್ನೆಲೆಯಲ್ಲಿ ಅದನ್ನು ಕೈ ಬಿಡ್ಬೇಕಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಅದು ಒಂದು ಭಾಗ. ಎರಡನೇದು, ಕ್ರೈಸ್ತ ಮತಾಂತರಗೊಂಡ ಕ್ರೈಸ್ತರಲ್ಲಿ ಆ ಏನು ಸೇರಿಸಿದ್ದಾರೆ, ಯಾವ್ಯಾವ ಜಾತಿಗೆ ಸೇರಿಸಿದ್ದಾರೆ ಅನ್ನೋ ಸಂಬಂಧಪಟ್ಟಂತೆ ಏನಿದ್ದಾರೆ, ಮತಾಂತರಗೊಂಡಿರುವಂತ ಕುರುಬ ಕ್ರಿಶ್ಚಿಯನ್ನು, ಒಕ್ಕಲಿಗ ಕ್ರಿಶ್ಚಿಯನ್ನು, ಲಿಂಗಾಯತ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ ಇವೆಲ್ಲವೂ ಕೂಡ ಸೇರಿಸಿದ್ದಾರಲ್ಲ, ಅದನ್ನು ಕೈ ಬಿಡಬೇಕು ಅಂತ ಹೇಳಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವೆರಡೂ ಪ್ರಕ ಇವೆರಡೂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಬಹುತೇಕವಾಗಿ ಆ ಹೊಸ ಜಾತಿಗಳನ್ನ ಸೇರ್ಪಡೆ ಮಾಡಿರುವಂತ ಹಿನ್ನೆಲೆಯಲ್ಲಿ ಅದನ್ನು ಕೈ ಬಿಡುವಂತ ಸಾಧ್ಯತೆ ಇರುವಂತದ್ದು. ಅದೇ ರೀತಿ ಕ್ರಿಶ್ಚಿಯನ್ ಸಂಬಂಧಪಟ್ಟಂತೆ ಹೊಸದಾಗಿ ಸೇರಿಸಲಾಗಿದೆ ಮತಾಂತರಗೊಂಡವರನ್ನ, ಆ ಒಂದು ಕಾಲಮನ್ನು ಕೂಡ ಕೈ ಬಿಡುವಂತ ಸಾಧ್ಯತೆ ಇರುವಂತದ್ದು ಸಭೆಯಲ್ಲಿ. ವೀಕ್ಷಕರೇ, ಒಂದಂತೂ ಬಹಳ ಸ್ಪಷ್ಟ, ಈಗಿನ ಸಭೆ ಏನಿದೆಯಲ್ಲ ವೀಕ್ಷಕರೇ, ಈ ಇದು ಸಾಕಷ್ಟು ಗೊಂದಲಮಯವಾಗಿ ಮೂಡಿರುವಂತದ್ದು. ಜೊತೆಗೆ ಏನು ಆ ಸಮೀಕ್ಷೆ, ಈ ಸಮೀಕ್ಷೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಒಂದ್ ರೀತಿಯಲ್ಲಿ ದೊಡ್ಡ ಮಟ್ಟದ ಅಸಮಾಧಾನ ಜೊತೆಗೆ ಒಂದ್ ರೀತಿಯಲ್ಲಿ ಭಾರಿ ಹಿನ್ನಡೆ ಆಗ್ತಾ ಇರುವಂತದ್ದು. ಯಾಕಂದ್ರೆ ಈ ಹಿಂದೆ ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಿರುವಂತಹ ವರದಿಯನ್ನ ಒಪ್ಪಲೇ ಇಲ್ಲ ಹೈಕಮಾಂಡ್. ಹೈಕಮಾಂಡ್ ಸ್ಟಾಪ್ ಮಾಡಿ ಹೊಸ ಸಮೀಕ್ಷೆಯನ್ನ ಮಾಡಿದ್ರು, ಮಾಡಕ್ಕೆ ಸೂಚನೆ ಮಾಡಿದ್ರು, ಅದನ್ನು ಕೂಡ ಒಪ್ಲಿಲ್ಲ. ಈಗ ಈಗ ಈ ಸಮೀಕ್ಷೆ ಕೂಡ ಅಪಸ್ವರ ವ್ಯಕ್ತ ವ್ಯಕ್ತ ಆಗ್ತಾ ಇರುವಂತದ್ದು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನ್ ತೀರ್ಮಾನ ಕೈಗೊಳ್ತಾರೆ ಅನ್ನುವಂಥದ್ದು ದೊಡ್ಡ ಮಟ್ಟದ ಕುತೂಹಲದ ಜೊತೆಗೆ ದೊಡ್ಡ ಮಟ್ಟದ ಬೆಳವಣಿಗೆ ಆಗಿರುವಂತದ್ದು. ಯಾಕಂದ್ರೆ ಇನ್ನು ಮೂರು ದಿನದಲ್ಲಿ ಇಪ್ಪತ್ತೆರಡನೇ ತಾರೀಕಿಂದ ಈ ಒಂದು ಸಮೀಕ್ಷೆ ಆರಂಭ ಆಗ್ಬೇಕಾಗಿದೆ. ಇದಕ್ಕಾಗಿ ಹಿಂದುಳಿದ ವರ್ಗಗಳ ಆಯೋಗದಿಂದ ಎಲ್ಲವೂ ಕೂಡ ಸಿದ್ಧತೆ ನಡೆದಿರುವಂತದ್ದು. ಈ ಮಧ್ಯೆ ಈ ಅಪಸ್ವರ ಬಂದ ಹಿನ್ನೆಲೆಯಲ್ಲಿ ಈ ಮುಖ್ಯಮಂತ್ರಿಗಳು ಕೂಡ ಇಕ್ಕಟ್ಟಿಗೆ ಸಿಲುಕಿರುವಂತದ್ದು. ಪ್ರತಿಪಕ್ಷಗಳ ಸದಸ್ಯರು, ಹೊರಗಡೆ ಸಂಘಟನೆಗಳು, ಅಂದ್ರೆ ವೀರಶೈವ ಲಿಂಗಾಯತ ಸಮೂಹ ಸಂಘ ಏನು ಸಂಘ ಇರ್ಬೋದು, ಬೇರೆ ಬೇರೆ ಸಂಘ, ಒಕ್ಕಲಿಗ ಸಂಘ, ಇವೆಲ್ಲ ಎಸ್ ಸಿ ಎಸ್ ಟಿ ಸಮುದಾಯದ ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಅಪಸ್ವರ ಎತ್ತಿದ್ರೆ ಅದಕ್ಕೆ ಒಂದು ಸಮ ಸಮರ್ಥನೆ ಅಥವಾ ಅದಕ್ಕೆ ಒಂದು ಉತ್ತರ ಕೊಡ್ಬೋದಾಗಿತ್ತು. ಆಡಳಿತ ಪಕ್ಷದಲ್ಲೇ ಅದು ಹಿರಿಯ ಸಚಿವರುಗಳು ಕೂಡ ಇದು ಈ ಸಮೀಕ್ಷೆಗೆ ವಿರೋಧ ವ್ಯಕ್ತಪಡಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇಕ್ಕಟ್ಟಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಲುಕಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಸಭೆ ಈಗ ನಡೀತಾ ಇರುವಂತದ್ದು. ಸಭೆಯ ಬಳಿಕ ಒಂದಷ್ಟು ತೀರ್ಮಾನವನ್ನು, ಸಭೆಯಲ್ಲಿ ಒಂದಷ್ಟು ತೀರ್ಮಾನವನ್ನು ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಒಂದು ಹಂತದಲ್ಲಿ ಸಮೀಕ್ಷೆ ತಕ್ಷಣಕ್ಕೆ ನಿಲ್ಲಿಸಿ ಇವೆಲ್ಲವೂ ಕೂಡ ಗೊಂದಲ ಬಗೆಹರಿದ ನಂತರ ಶುರು ಮಾಡ್ತಾರಾ ಅನ್ನುವಂತ ಚರ್ಚೆಗಳು ಪಕ್ಷದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಆದ್ರೆ ಆ ಸಾಧ್ಯತೆ ಇಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಸಮೀಕ್ಷೆಗೆ ನಿಲ್ಲಿಸಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಭಾರಿ ಹಿನ್ನಡೆ ಆಗುತ್ತೆ, ದೊಡ್ಡ ಮಟ್ಟದ ಮುಜುಗರ ಉಂಟಾಗುತ್ತೆ. ಪ್ರತಿಪಕ್ಷಗಳಲ್ಲೂ ಸಮ ಸಾಕಷ್ಟು ಇದನ್ನ ರಾಜಕೀಯ ಅಸ್ತ್ರವಾಗಿ ತೆಗೆದುಕೊಳ್ತಾರೆ. ಸಾರ್ವಜನಿಕವಾಗಿ ಕೂಡ ಒಂದಷ್ಟು ಪ್ರಶ್ನೆಗಳು ಎದ್ದೇಳ್ತವೆ. ಈ ಹಿನ್ನೆಲೆಯಲ್ಲಿ ಸಮೀಕ್ಷೆ ನಿಲ್ಲಿಸುವಂತ ಸಾಧ್ಯತೆ ಎಷ್ಟಿದೆ ಅನ್ನುವಂಥದ್ದು ಒಂದು ಭಾಗ. ಆದ್ರೆ ಮತ್ತೊಂದ್ ಕಡೆ ಈ ಎರಡು ವಿಚಾರ, ಹೊಸದಾಗಿ ಮುನ್ನೂರ ಮೂವತ್ತೊಂದು ಜಾತಿಗಳನ್ನ ಕೈ ಬಿಟ್ಟು ಮತ್ತೆ ಕ್ರೈಸ್ತ ಸಂಬಂಧಪಟ್ಟಂತೆ ಏನು ಸೇರಿಸಿದ್ದಾರೆ, ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ಗೆ ಸಂಬಂಧಪಟ್ಟಂತೆ ಏನ್ ಸೇರಿಸಿದ್ದಾರೆ, ಅದನ್ನ ಕೈ ಬಿಟ್ಟು ಹೊಸ ಸಮೀಕ್ಷೆಯನ್ನ ಶುರು ಮಾಡುವಂತಹ ನಿರ್ಧಾರವನ್ನ ಏನಾದ್ರೂ ಕೂಡ ಕೈಗೊಳ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ವೀಕ್ಷಕರೇ. ಈ ಸಭೆಯ ಬಳಿಕ ಮತ್ತೊಂದಷ್ಟು ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಈಗ ಸಭೆ ಹೈ ವೋಲ್ಟೇಜ್ ಸಭೆ ನಡೀತಾ ಇರುವಂತದ್ದು ವೀಕ್ಷಕರೇ.